ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವ ನೆಟ್ಟವರಾಗಿ, ಅನ್ಯವಾರ್ತೆಯ ಬಿಟ್ಟವರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ಮಾತಾ ಪಿತೃಗಳಿಗೆ ಸೇವಿಪರಾಗಿ, ಪಾಪ ಕಾರ್ಯಗಳ ಬಿಟ್ಟವರಾಗಿ, ಜಾತಿಯಲ್ಲಿ ಮಿಗಿಲಾದವರಾಗಿ, ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಗುರು ಕಾರುಣ್ಯವ ಪಡೆದವರಾಗಿ, ಗುರುವಿನ ಮರ್ಮವ ತಿಳಿದವರಾಗಿ, ಗುರುವಿನ ಪಾದವ ಸ್ಮರಿಸುವರಾಗಿ, ಪರಮ ಪುಣ್ಯವ ಮಾಡುವರಾಗಿ, ಶ್ರೀನಿವಾಸನ ಸ್ಮರಿಸುವರಾಗಿ, ಪ್ರಾಣರಾಮನ ದಾಸರಾಗಿ, ದಾನಕ್ಕೆಂದು ಬಲು ಹೆದರಿ ಇಂಥ ದೀನ ವೃತ್ತಿಯಲ್ಲಿ ಹೀನರಾಗಿ, ಪಕ್ಷಮಾಸವ ವ್ರತ ಮಾಡುವರಾಗಿ, ಪಕ್ಷಿವಾಹನಗೆ ಪ್ರಿಯವಾಗಿ, ಕುಕ್ಷಿಯಲ್ಲಿ ಕಲ್ಮಶ ಇಲ್ಲದವರಾಗಿ, ಭಿಕ್ಷುಕರ ಅತಿ ತುಚ್ಛರಾಗಿ ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ವೇದ ಪುರಾಣದ ತಿಳಿದವರಾಗಿ, ಮೇದಿನಿಯಾಳುವಂತರಾಗಿ, ಸಾಧು ಧರ್ಮ ವಾಚರಿಸುವರಾಗಿ, ಓದಿ ಗ್ರಂಥಗಳ ಪಂಡಿತರಾಗಿ, ಆರು ಮಾರ್ಗದ ಅರಿತವರಾಗಿ, ಮೂರು ಮಾರ್ಗದ ತಿಳಿದವರಾಗಿ, ಭೂರಿ ತತ್ವದ ಬೆರೆತವರಾಗಿ, ಕ್ರೂರರ ಸಂಗವ ಬಿಟ್ಟವರಾಗಿ ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಕಾಮಕ್ರೋಧವ ಅಳಿದವರಾಗಿ, ನೇಮ ನಿಷ್ಠೆಗಳ ಮಾಡುವರಾಗಿ, ಆ ಮಹಾಪದವಿದಲ್ಲಿ ಸುಖಿಸುವರಾಗಿ, ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ಸಿರಿರಮಣನ ಸದಾ ಸ್ಮರಿಸುವರಾಗಿ, ಗುರುತಿಗೆ ಬಾಹೋರಂಥವರಾಗಿ, ಕರೆ ಕರೆ ಸಂಸಾರ ನೀಗುವರಾಗಿ, ಪುರಂದರ ವಿಠಲನ ಸೇವಿಪರಾಗಿ ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ. ರಾಗಿಯ ತಂದೀರಾ, ಭಿಕ್ಷೆಗೆ ರಾಗಿಯ ತಂದೀರಾ.